ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಗಳಗಟ್ಟಿ. ಕರ್ನಾಟಕ ರಾಜ್ಯೋತ್ಸವ ಕನ್ನಡಿಗರ ಹಬ್ಬ. ಜೈ ಕರ್ನಾಟಕ ಸಂಘಟನೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಧಾರವಾಡದ ಕರ್ನಾಟಕ ಕಲಾ ಮಹಾವಿದ್ಯಾಲಯದ ಮಹಾದ್ವಾರದ ಎದುರಿಗೆ ಸಭಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಕಾರ್ಯಕ್ರಮವನ್ನು ಮಾನ್ಯ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿಯವರು ಉದ್ಘಾಟಿಸಲಿದ್ದಾರೆ. ತಾಯಿ ಭುವನೇಶ್ವರಿ ಭಾವಚಿತ್ರದ ಮೆರವಣಿಗೆ ಹಾಗೂ ಡಿಜೆ ಕಾರ್ಯಕ್ರಮ ಉದ್ಘಾಟನೆಯನ್ನು ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರು ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರು ಉದ್ಘಾಟಿಸುವರು. ಈ ಹಿನ್ನೆಲೆಯಲ್ಲಿ ಧಾರವಾಡ ನಗರದಲ್ಲಿ ಜೈ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಸುಧೀರ್ ಮುಧೋಳ್ ಅವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಸುಧೀರ್ ಎಂ ಮುಧೋಳ್, ಜಿಲ್ಲಾ ಗೌರವಾಧ್ಯಕ್ಷರಾದ ಲಕ್ಷ್ಮಣ್ ಬಿ ದೊಡಮನಿ, ಜಿಲ್ಲಾ ಯುವ ಘಟಕ ಅಧ್ಯಕ್ಷ ಮಂಜುನಾಥ್ ಸುತಗಟ್ಟಿ, ರವಿ ಸಿದ್ದಾರ್ಥ್ ಗಿಮಠ್, ರಾಕೇಶ್ ದೊಡಮನಿ, ಗಂಗಪ್ಪ ದೊಡಮನಿ, ಮಡವಾಳಿ ನಡಕಟ್ಟಿ, ಗಿರೀಶ್ ಮೇಲಿನ್ಮನಿ, ದುರ್ಗಪ್ಪ ಕಡೆಮನಿ, ರಾಜು ಜುನ್ನಾಯ್ಕರ್, ಅಲ್ತಾಫ್ ಮಾಲಿ, ಮನೋಜ್ ಗದ್ಗಿನ್, ಯೂಸುಫ್ ದೊಡವಾಡ್, ಶರೀಫ್ ಅಮೀನ್ಬಾವಿ, ರಾಜು ಚಲ್ವಾದಿ, ಯಶವಂತ್ ದೊಡಮನಿ, ಪ್ರಜ್ವಲ್ ಚಿಕ್ಕೋಡಿ, ರಾಘು ವರ್ಣೇಕರ್, ಮಣಿಕಂಠ್ ಹವಾಲ್ದಾರ್, ನವೀನ್ ಜಾಡ್ಕರ್, ಜಾಕೀರ್ ಮಲ್ಲೂರ್, ಹುಸೇನ್ ದೊಡಮನಿ, ವಿನಾಯಕ್ ಜಿಜಿ, ಬಸವರಾಜ್ ಸುತಗಟ್ಟಿ ಇನ್ನಿತರರು ಉಪಸ್ಥಿತರಿದ್ದರು.
ಜಿಲ್ಲಾ ಗೌರವಾಧ್ಯಕ್ಷರು, ಜಯ ಕರ್ನಾಟಕ ಸಂಘಟನೆ ಧಾರವಾಡ.
ಜಿಲ್ಲಾ ಗೌರವಾಧ್ಯಕ್ಷರು ಶರೀಫ್ ಅಮೀನ್ ಬಾವಿ ಅಂತ ಹೇಳಿ ನಮ್ಮ ಸಂಘಟನೆಯ ರಾಜ್ಯ ಕಾರ್ಯದರ್ಶಿಗಳು, ಅಶ್ ರಾಕೇಶ್ ದೊಡ್ಮನಿ ಅಂತೇಳಿ ಯುವ ಮುಖಂಡರು, ಆಮೇಲೆ ಗದಗಿನ್ ಅಂತ ಹೇಳಿ ನಮ್ಮ ಸಂಘಟನೆಗೆ ಹೊಸದಾಗಿ ಜಾಯ್ನ್ ಆಗಿದ್ದಾರೆ. ಅಲ್ತಾಫ್ ಮಾಲಿ ಅಂತ ಹೇಳಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಮೊನ್ನೆ ನಮ್ಮ ಸಂಘಟನೆಗೆ ಜಾಯ್ನ್ ಆಗಿದ್ದಾರೆ. ಇವತ್ತು ವಿಶೇಷ ಏನಂತಂದ್ರೆ, ಎಲ್ಲ ನನ್ನ ಮಾಧ್ಯಮ ಮಿತ್ರರಲ್ಲಿ ನಾನು ಕಳಕಳಿ ವಿನಂತಿ ಏನ್ ಕೇಳ್ಕೊತಾ ಇದ್ದೇನೆ ಅಂದ್ರೆ, ಆ ನವೆಂಬರ್ ತಿಂಗಳಲ್ಲಿ ನಾವು ವರ್ಷ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಿದ್ವಿ. ಆದ್ರೆ ಈ ಸಲ ದೀಪಾವಳಿ ಬಂದಿದ್ದಕ್ಕೆ ಒಂದನೇ ತಾರೀಕು ಬೇಡ ಅಂತ ಹೇಳಿ ನಾವು ಇದೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ಧಾರವಾಡದ ಕೆ ಸಿ ಡಿ ದ್ವಾರ ಬಾಗಲದ ಮುಂದೆ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವರಾದಂತ ಪ್ರಹ್ಲಾದ್ ಜೋಶಿ ಸರ್ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಸಂತೋಷ್ ಲಾಡ್ ಸರ್ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮವನ್ನ ಕೇಂದ್ರ ಸಚಿವರು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೂ ಆ ಕಾರ್ಯಕ್ರಮ ಮುಗಿದ ಮೇಲೆ ಡಿಜೆ ಮೆರವಣಿಗೆ ಇದೆ ಹಾಗೂ ಭುವನೇಶ್ವರಿಯ ಪೂಜೆಯನ್ನ ಮೂರ್ತಿಗೆ ಸಂತೋಷ್ ಲಾಡ್ ಸರ್ ಅವರು ಚಾಲನೆ ಕೊಡಲಿದ್ದಾರೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ಈ ಕಾರ್ಯಕ್ರಮದಲ್ಲಿ ಆ ಧಾರವಾಡ ಜಿಲ್ಲೆಯ ಶಾಸಕರಾದಂತ ಅಥವಾ ಧಾರವಾಡದ ಶಾಸಕರಾದಂತ ಅರವಿಂದ್ ಬೆಲ್ಲದ್ ಸರ್, ಆಮೇಲೆ ಹುಬ್ಬಳ್ಳಿ ಪೂರ್ವ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತ ಪ್ರಸಾದ್ ಅಬ್ಬಯ್ಯ ಸರ್ ಅವರು ಹಾಗೂ ನವಲಗುಂದ ಮತಕ್ಷೇತ್ರದ ಶಾಸಕರಾದಂತ ಎನ್ ಎಚ್ ಕೋನರೆಡ್ಡಿ ಸರ್ ಅವರು, ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರು ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಂತ ಬಿ ಎನ್ ಜಗದೀಶ್ ಅವರು ಅಧ್ಯಕ್ಷತೆಯನ್ನ ವಹಿಸ್ಕೊತಾ ಇದ್ದಾರೆ. ಹಾಗೂ ಧಾರವಾಡದಲ್ಲಿ ಇರ್ತಕ್ಕಂತ ಅನೇಕ ಗಣ್ಯಾತಿ ಗಣ್ಯತರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ ಧಾರವಾಡದಾಗ ಈ ಧಾರವಾಡ ನಗರವನ್ನ ಸ್ವಚ್ಛ ಇಡಬೇಕಂತಂದ್ರೆ ಪೌರ ಕಾರ್ಮಿಕರು, ಆ ವಿಶೇಷವಾದಂತಹ ಪೌರ ಕಾರ್ಮಿಕರಿಗೆ ನಾವು ಈ ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಮತ್ತು ನಮ್ಮ ದೇಶವನ್ನ ಕಾಯುವಂತ ವೀರ ಯೋಧರು, ವೀರ ಯೋಧರನ್ನ ನಾವು ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಇಟ್ಕೊಂಡಿದ್ದೀವಿ. ರಾತ್ರಿ ಹಗಲು ಅನ್ನದೇ ಗರ್ಭಿಣಿ ಸ್ತ್ರೀಯರಿಗೆ ಉಚಿತವಾಗಿ ಆಟೋ ವ್ಯವಸ್ಥೆಯನ್ನ ಕೊಟ್ಟಂತ ಆಟೋ ಡ್ರೈವರ್ಗಳಿಗೆ ಹಾಗೂ ಒಂದು ಆಕ್ಸಿಡೆಂಟ್ ಮಾಡಿದಂತ ಬಸ್ ಡ್ರೈವರ್ಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮತ್ತು ಆ ಒಳ್ಳೆಯ ಶಿಕ್ಷಣವನ್ನ ಕೊಟ್ಟಂತ ಗುರುಮಾತೆಯರಿಗೆ ಹಾಗೂ ಒಂದು ರೈತರಿಗೆ, ಒಂದು ಐದು ಮಂದಿ ರೈತರಿಗೆ ನಾವು ಸನ್ಮಾನ ಇಟ್ಕೊಂಡಿದ್ದೀವಿ ಈ ಕಾರ್ಯಕ್ರಮದಲ್ಲಿ. ಈ ಕಾರ್ಯಕ್ರಮ ಆ ಕೆ ಸಿ ಡಿಯ ಮಹಾದ್ವಾರದ ಮುಂದ್ಗಡೆ ಇಪ್ಪತ್ತ್ ಮೂರನೇ ತಾರೀಕು ಮುಂಜಾನೆ ಆ ಹನ್ನೊಂದುವರೆಗೆ ಪ್ರಾರಂಭವಾಗುತ್ತದೆ. ದಯವಿಟ್ಟು ಎಲ್ಲ ಮಾಧ್ಯಮ ಮಿತ್ರರು ಈ ಕಾರ್ಯಕ್ರಮಕ್ಕೆ ಬರಬೇಕು. ಇವತ್ತು ಪ್ರೆಸ್ ಮೀಟ್ ಮಾಡೇವೆ ಅಂತ ಹೇಳಿ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಈ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮವನ್ನ ತಾವು ಪ್ರಸಾರ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಜಯ ಕರ್ನಾಟಕ ಸಂಘಟನೆ ಎರಡ್ ಸಾವಿರ ಎಂಟರಲ್ಲಿ ಮಾನ್ಯ ದಿವಂಗತ ಮುತ್ತಪ್ಪ ರೈ ಅವರು ಇದನ್ನ ಒಂದು ಐದು ಮಂದಿ ಸದಸ್ಯರೊಂದಿಗೆ ಈ ಸಂಘಟನೆಯನ್ನ ಹುಟ್ಟುಹಾಕಿದ್ರು. ಬರೀ ಐದು ಮಂದಿ ಸಂಘಟನೆ ಇರ್ತಕ್ಕಂತ ಸದಸ್ಯರಿರ್ತಕ್ಕಂತ ಈ ಸಂಘಟನೆ ಇವತ್ತು ಲಕ್ಷಾಂತರ ಸದಸ್ಯರೊಂದಿಗೆ ಮೂವತ್ತೊಂದು ಜಿಲ್ಲೆಯಲ್ಲಿ ಜಯ ಕನ್ನಡ ಸಂಘಟನೆ ಬಹಳ ಅಚ್ಚುಕಟ್ಟಾಗಿ ಎಲ್ಲಿ ಅನ್ಯಾಯವಾಗುತ್ತೋ ಅಲ್ಲಿ ನ್ಯಾಯ ದೊರಕಿಸುವ ಮೆಟ್ಟಿನಲ್ಲಿ ಈ ಸಂಘಟನೆ ನಡೀತಾ ಇದೆ ಸ್ನೇಹಿತರೆ. ಉದಾಹರಣೆ ಹೇಳ್ಬೇಕಂದ್ರೆ ಮಹದಾಯಿ ಹೋರಾಟಕ್ಕೆ ಮುತ್ತಪ್ಪ ರೈ ಅವರು ಎರಡು ನೂರು ವೆಹಿಕಲ್ ತಗೊಂಡ್ಬಂದು ರೈತರಿಗೆ ಒಂದು ಬೆಂಬಲವನ್ನ ಸೂಚಿಸಿದಂತ ಘಟನೆ ಇರಬಹುದು. ಏಕರೂಪ ಸಮಾನ ಶಿಕ್ಷಣಕ್ಕಾಗಿ ಪ್ರತಿಯೊಂದು ಜಿಲ್ಲೆಗೂ ನಮ್ಮ ಸಂಘಟನೆ ಒಂದು ತೇರನ್ನ ಮಾಡಿ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ನಾವು ಏಕರೂಪ ಸಮಾನಕ್ಕಾಗಿ ಹೋರಾಟ ಮಾಡಿ ಆ, ಅದನ್ನ ಜನರಿಗೆ ಒದಗಿಸಿಕೊಟ್ಟಂತಹ ದಿನ ಇದೆ ಸ್ನೇಹಿತರೆ. ಮತ್ತೊಂದು ವಿಷಯ ಹೇಳ್ಬೇಕಂದ್ರೆ, ಈ ಸಂಘಟನೆಯಿಂದ ನಿಮ್ಗೆ ಗೊತ್ತಿರಬೇಕು, ನಮ್ಮ ಬೈಪಾಸ್ ಬೈಪಾಸ್ ಅಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ಎಷ್ಟು ಆಕ್ಸಿಡೆಂಟ್ ಹಾಕಿದ್ವಲ್ಲ, ಅದನ್ನ ನೋಡಿ ನೋಡಿ ನಮ್ಗೆ ರಗಡಾಗಿ ಲಾಸ್ಟಿಗೆ ಸಂಘಟನೆಯಿಂದ ಡಿ ಸಿ ಆಫೀಸ್ನಿಂದ ಬೈಪಾಸ್ ವರೆಗೆ ಪಾದಯಾತ್ರೆ ಇಟ್ಕೊಂಡ್ವಿ. ಆ ಪಾದಯಾತ್ರೆ ಎಷ್ಟು ಮಟ್ಟಿಗೆ ಆತಂದ್ರೆ, ಈಗ ಬೈಪಾಸ್ ಮ್ಯಾಕ್ಸಿಮಮ್ ಸುಧಾರಣೆ ಆಗ್ತಾ ಇದೆ, ಮ್ಯಾಕ್ಸಿಮಮ್ ಏಟ್ವೇ ಆಗಿದೆ. ಜನರಿಗೆ ಒಂದು ಒಳ್ಳೇದ್ ಮಾಡಿದಂತ ಕಾರ್ಯಕ್ಕೆ ನಾವು ಸಂಘಟನೆ ಮ್ಯಾಕ್ಸಿಮಮ್ ವರ್ಕ್ ಮಾಡಿದೆ. ದಯವಿಟ್ಟು ಮಾಧ್ಯಮ ಮಿತ್ರರು ಇಪ್ಪತ್ತ್ ಮೂರನೇ ತಾರೀಕಿಗೆ ಏನು ಡಿ ಜೆ ಅನ್ನೋ ಮೆರವಣಿಗೆ ಇದೆಯಲ್ಲ, ಕೆ ಸಿ ಡಿ ವೃತ್ತದಿಂದ ಜುಬ್ಲಿ ಸರ್ಕಲ್, ಕಾರ್ಪೊರೇಷನ್ ಸರ್ಕಲ್ ಹಾಗೂ ಅಂಜುಮನ್ circle, Vivekananda circle, K C C bank circle ನಿಂದ ಬೂಸಪ್ಪ ಚೌಕ್ ಮುಕ್ತಾಯಗೊಳ್ತೈತಿ. ಅದಕ್ಕೆ ತಾವು ಸಂಪೂರ್ಣ ಸಹಕಾರ ಕೊಡ್ಬೇಕಂತ ಕೇಳ್ಕೊತಾ.